ನಮ್ಮ ತಾಯಿ ಹುಟ್ಟ ಊರದು ಆ ಊರಿನ ಮಗನ ಆ ಒಂದು ಮಮತೆಯಿಂದ ಈ ತೊಂಬತ್ತ್ ಮೂರನೇ ವಯಸ್ಸಲ್ಲಿ ನಾನು ಇಲ್ಲಿಗೆ ಬಂದ ಬಂದಿದ್ದೀನಿ ಚರ್ಚೆ ಮಾಡಿದ್ದೀನಿ ನಮ್ಮದು ಒಂದು ಸಣ್ಣ ರಾಜಕೀಯ ಪಕ್ಷ ಮೇಜರಾಗಿ ಪೆಟ್ ಬಿದ್ದಿರ್ತಕ್ಕಂಥವ್ರು ಎರಡು ಜನ ಇದ್ದಾರೆ ಆಸ್ಪತ್ರೆ ಡಾಕ್ಟರ್ಸ್ ಜೊತೆ ಚರ್ಚೆ ಮಾಡಿದರೆ ಅವ್ರು ಕೊಟ್ಟಿರೋ ವರದಿ ಪ್ರಕಾರ ಮೇಜರಾಗಿ ಪೆಟ್ ಬಿದ್ದಿರೋರಿಗೆ ನಾವೇ ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ ನೀವೇನು ಕೊಡಬೇಕಾದಿಲ್ಲ ಸರ್ ಪ್ರತಿಯೊಂದು ನಾವೇ ಮಾಡ್ತೀವಿ ಅಂಥೇಳಿ ಟು ಬಿ ವೆರಿ ಪ್ಲೇಯಿಂಗ್ ಆдру ಪಕ್ಷದ ಒತಿಯಿಂದ 25000 ರೂಪಾಯಿ ಮೇಜರ್ ಆಗಿ ಪಟ್ಟು ಬಿದ್ರುರಿಗೆ ಅಲ್ಲಿ ಸ್ವಲ್ಪ ಕಡಿಮೆ ಬಿಟ್ಟಿಗೆ ಅವರಿಗೆ 20000 ರೂಪಾಯಿ ಸಲ್ಲನ ಪಟ್ಟು ತಕ್ಕ ಬಿದ್ರುರಿಗೆ 1500 ರೂಪಾಯಿ ಆರಿದೆ ಅಲ್ಲಿಯ ತಕಂತ ಆಸ್ಪತ್ರೆ ಅಲ್ಲಿಗೆ ಪೇಷೆಂಟ್ಸ್ ಗಳಿಗೆ ಒಟ್ಟು ಮೂರು ಲಕ್ಷ ಐದು ಸಾವಿರ ರೂಪಾಯಿ ಆಗುತ್ತೆ ಆ ಅಮೌಂಟನ್ನು ಈಗ ಡಾಕ್ಟರ್ ಸುರೇಶ ಅವರು ಡಾಕ್ಟ್ರ್ ಮುಖೇಣ ಅಲ್ಲಿ ನಾವು ದೊಂಬಿ ಮಾಡಿಕೊಂಡು ಎಲ್ಲ ಒಳಗಡೆ ನುಗ್ಗಿ ಪೇಷಂಟ್ಸ್ಗಳಿಗೆ ತೊಂದರೆ ಕೊಡೋದಕ್ಕೆ ಬದಲಾಗಿ ಇಬ್ಬರು ಮೂರು ಒಂದು ಜನ ಹೋಗ್ತಾರೆ ಡಿಸ್ಟ್ರಿಬ್ಯೂಟ್ ಮಾಡಿ ಅಂತ ಹೇಳಿದೀನಿ ಕುಟುಂಬಕ್ಕೆ ಒಂದೊಂದು ಲಕ್ಷ ರೂಪಾಯಿ ಒಂದೊಂದು ಲಕ್ಷ ರೂಪಾಯಿ ಐ ಟು ದಿ ಚೀಫ್ ಮಿನಿಸ್ಟರ್ ಈ ಅಮೌಂಟನ್ನು ಏನು ಕೊಟ್ಟಿದ್ದಾರೆ ದಯಮಾಡಿ ಸ್ವಲ್ಪ ಹೆಚ್ಚು ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ ಏಕೆ ಅಂತ ಹೇಳಿದ್ರೆ ಕೆಲವರು ಸತ್ತೋಗಿರೋರಿಗೆ ದುಡಿಯುವ ಮಕ್ಕಳು ತೀರು ವಯಸ್ಸಾಗಿರೋ ತಂದೆ ತಾಯಿಗಳಿಗೆ ಆ ಅಮೌಂಟು ಬ್ಯಾಂಕ್ ಇಲಾಖೆ ಬಡ್ಡಿಯಿಂದ ಜೀವನ ಮಾಡೋದು ಕಷ್ಟ ಆಗುತ್ತೆ ಈ ಕಾಲದಲ್ಲಿ ಅದರಿಂದ ಸಾಧ್ಯವಾದರೆ ಅವರು ಏನು ಪರಿಹಾರ ಕೊಟ್ಟಿದ್ದಾರೆ ಅನೌನ್ಸ್ ಮಾಡಿದ್ದಾರೆ ಅದನ್ನು ಆತ್ಮಕ್ಷ ಸಾಧ್ಯವಾದರೆ ಮಾಡಿ ಅಂತ ನಾನು ವಿನಂತಿ ಮಾಡಿದ್ದೆ ಸಿದ್ದರಾಮಯ್ಯನಿಗೆ ನೆರೆ ರಾಜ್ಯಗಳಲ್ಲಿ ಹೇಗೆ ಪರಿಹಾರ ಕೊಡ್ತಾ ಇದ್ದಾರೆ ಇಲ್ಲಿ ಇಂಥ ದುರ್ಘಟನೆ ಆದಾಗ ವಯಸ್ಸಾದಂಥ ತಂದೆ ತಾಯಿಗಳಿದ್ದಾರೆ ದುಡಿಯುವ ಮಗಾಸು ಇರೋ ಇದ್ದಾರೆ ಕೆಲವು ಕುಟುಂಬಗಳು ನಿರ್ಗತಿಕರಾಗಿರುವಂಥ ಇದೆ ನಾನು ಅಪೀಲ್ ಇದ್ದೀನಿ ಮುಖ್ಯಮಂತ್ರಿಗಳಿಗೆ ಹೌದು ನಾನು ರಾಜಕೀಯ ಮಾಡಿದ ಈ ವಿಷಯದಲ್ಲಿ ನಾನಾ ಸಮಸ್ಯೆಗಳಿದೆ ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡೋ ಮುಖ್ಯಮಂತ್ರಿ ಅವು ಒಂದು ಕಾಲ ನಾವು ಜೊತೆಲಿ ಕಾಲಲ್ಲಿ ನಾವು ಜೊತೆಲಿ ಕೆಲಸ ಮಾಡಿದ್ರು ನಾನು ಪಾಲಿಟಿಕ್ಸ್ ಫಿಕ್ಸ್ ಮಾಡಲ್ಲ ದಯಮಾಡಿ ಅಲ್ಲಿನ ಹತ್ತು ಲಕ್ಷ ರೂಪಾಯಿ ಮಿನಿಮಮ್ ಏನು ಹೆಚ್ಚು ಮಾಡಬೇಕು ಅಂತೇಳಿ ಅವ್ರಲ್ಲಿ ವಿನಂತಿ ಮಾಡ್ತಾರೆ ತೀರಿ ಹೋದ ಕುಟುಂಬದ ಪರಿಸ್ಥಿತಿಯನ್ನು ಗಮನಕ್ಕೆ ತೆಗೆದುಕೊಂಡು ದಯಮಾಡಿ ಇದನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ